ಅನಾರೋಗ್ಯ ಪೀಡಿತ ಮಹಿಳೆಯ ಮನೆಗೆ ಭೇಟಿ ನೀಡಿದ ತಹಶೀಲ್ದಾರ್ ಪ್ರದೀಪ್ ಹುರಡೇಕರ್. ಕಳೆದ 2 ದಿನಗಳ ಹಿಂದೆ ಕುಂದಾಪುರ ತಾಲೂಕಿನ ಗುಜ್ಜಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಹಿಳೆಯೋರ್ವರು ಅನಾರೋಗ್ಯದಿಂದ ಬಳಲುತ್ತಿದ್ದ ವಿಷಯದ ಬಗ್ಗೆ ಅಂಬೇಡ್ಕರ್ ಸೇನೆ ಉಡುಪಿಯ ಜಿಲ್ಲಾಧ್ಯಕ್ಷರಾದ ಸತೀಶ್ ಕಂಚುಗೋಡು ಹಾಗೂ ಸ್ನೇಹಿತರು ತುರ್ತು ವ್ಯವಸ್ಥೆಯನ್ನು ಕಲ್ಪಿಸಿದ ಸಮಗ್ರ ವರದಿ ನಮ್ಮ COSTAL NEWS ಬಿತ್ತರಿಸಿದ ಬೆನ್ನಲ್ಲೇ ಮಂಗಳವಾರ ಬೆಳಗ್ಗೆ ಕುಂದಾಪುರ ತಹಶೀಲ್ದಾರ್ ಪ್ರದೀಪ್ ಹುರಡೇಕರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಹಿಳೆಗೆ ಸಾಂತ್ವನ ಹೇಳಿ ಮನೆ ಕಟ್ಟಲು 1,25,000 ರೂಪಾಯಿ ಮಂಜೂರು ಮಾಡುವಂತೆ ಹಾಗೂ ತಕ್ಷಣ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಚಿಕಿತ್ಸೆ ನೀಡುವಂತೆ ಸೂಚನೆ ನೀಡಿದರು. ಈ ವೇಳೆ ಗುಜ್ಜಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಅಧಿಕಾರಿಗಳು ಭೇಟಿ ನೀಡಿ 5,000 ರೂಪಾಯಿ ಚಿಕಿತ್ಸಾ ವೆಚ್ಚವನ್ನು ನೀಡಿರುತ್ತಾರೆ. ಇದೇ ವೇಳೆ ಧರ್ಮಸ್ಥಳ ಗ್ರಾಮೀಣ ಸ್ವಸಹಾಯ ಸಂಘದವರು ಭೇಟಿ ನೀಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನದ ವತಿಯಿಂದ ಸಹಾಯ ಮಾಡುವ ಭರವಸೆಯನ್ನ ನೀಡಿದರು.
ಮುತ್ತು ಅವರು ಪ್ರಾಯ ಒಂದು 60 ವರ್ಷ ಹತ್ತತ್ರ ಆಗಿದೆ. ಅನಾರೋಗ್ಯದಿಂದ ಬಳಲ್ತಿದ್ದು. ಮನೆಯಲ್ಲಿ ಅವರ ಸಹೋದರ ಒಬ್ಬರಿದ್ದರು. ಮನೆಯೆಲ್ಲ ನಿನ್ನೆ ಸುರಿತಾ ಇರೋದ್ರಿಂದ ಗ್ರಾಮದ ಒಂದು ಯುವಕರು ಮತ್ತು ನಿನ್ನೆ ಟಾರ್ಪಲೆಲ್ಲ ಕೊಡಿಸ್ಬಿಟ್ಟು ಒಂದು ಇದು ಮಾಡಿದರು. ಮತ್ತು ಇವತ್ತು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇರೋದ್ರಿಂದ ಇವತ್ತು ನಾನು, ಪಂಚಾಯತ್ ಅಧ್ಯಕ್ಷರು, ಹೆಲ್ತ್ ಅವರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡ್ಬಿಟ್ಟು, ಸಂಘಟನೆ ಮುಖ್ಯಸ್ಥರು ಎಲ್ಲರೂ ಬಂದು ನಾವು ಇವತ್ತು ಇದ್ದೀವಿ. ಬಹುಶಃ ರೇಷನ್ ಕಾರ್ಡ್ ಒಂದಿದೆ, ಅದೊಂದು ರನ್ನಿಂಗ್ ಆಗಬೇಕು. ತಮ್ಮೊಂದು ಅವರ ಅಣ್ಣಂದು ಮಾತ್ರ ಬರ್ತಾ ಇತ್ತು, ಅದೊಂದು ರನ್ನಿಂಗ್ ಮಾಡ್ತಿದ್ದೀವಿ. ಮತ್ತು ಪೆನ್ಷನನ್ನು ಒಂದು ಸೆಟ್ಲ್ ಇದು ಮಾಡಿದ್ದೀವಿ. ಆನಂತರ ಈ ದಿನ ಕುಂದಾಪುರ ಹೆಲ್ತ್ ಹಾಸ್ಪಿಟ್ಲಿಗೂ ಮಾತಾಡಿಬಿಟ್ಟು ಬಹುಶಃ ಒಂದು ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಿರೋವಂಥ ಒಂದು ಅಂದಾಜಿದೆ. ಹಾಗಾಗಿ ಅವ್ರನ್ನ ಕೂಡ ಇಮಿಡಿಯೇಟಾಗಿ ವೈದ್ಯಕೀಯ ಚಿಕಿತ್ಸೆಗೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮತ್ತು ಮನೆ ಪೂರ್ಣ ರೀತಿಯಲ್ಲಿ ಒಂದು ಬಿದ್ದೋಗಿರೋದ್ರಿಂದ ಪ್ರಾಕೃತಿಕ ವಿಕೋಪದಲ್ಲಿ ಪೂರ್ಣ ಮನೆ ಹಾನಿ ಅಂತ ಬಿಟ್ಟು ಒಂದು ಇದನ್ನು ಮಾಡಿ, ಸರ್ಕಾರ ಮತ್ತು ಆಡಳಿತ ಹಾಗೆ ಗ್ರಾಮಸ್ಥರು ಎಲ್ಲರೂ ಕೂಡ ಅವ್ರ ಜೊತೆಗಿದ್ಬಿಟ್ಟು ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಎಲ್ಲರೂ ಒಗ್ಗೂಡ್ತೀವಿ ಅಂತ ಬಿಟ್ಟು ಹೇಳಿ ಎಲ್ಲ ಗ್ರಾಮಸ್ಥರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ.
ಈ ಸಂದರ್ಭ ತಹಶೀಲ್ದಾರ್ ಪ್ರದೀಪ್ ಹುರಡೇಕರ್, ಕಂದಾಯ ನಿರೀಕ್ಷಕ ರಾಘವೇಂದ್ರ ದೇವಾಡಿಗ, ಗ್ರಾಮ ಆಡಳಿತ ಅಧಿಕಾರಿ ಸೋಮಪ್ಪ ಹೆಬ್ಬಾಳ್, ಸಿಬ್ಬಂದಿಗಳು, ಗುಜ್ಜಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ತಮ್ಮಯ್ಯ ದೇವಾಡಿಗ, ಸದಸ್ಯರಾದ ರಾಜು ಪೂಜಾರಿ, ಶೇಖರ್ ದೇವಾಡಿಗ, ಪಂಚಾಯತ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆ ಸರೋಜಾ, ಆರೋಗ್ಯ ಅಧಿಕಾರಿಗಳು ಜಗದೀಶ್ ಗಂಗೊಳ್ಳಿ, ಸತೀಶ್ ಕಂಚುಗೋಡು, ಗೋಪಾಲ್ ಕಾವ್ರಾಡಿ, ರಾಘವೇಂದ್ರ ಪೂಜಾರಿ, ದಾಮೋದರ್ ಮಗವೀರ, ಮಂಜುನಾಥ್ ಮಾವಿನಕಟ್ಟೆ, ನವೀನ್, ಸಚಿನ್, ರಂಜು ಬಾವಿಕಟ್ಟೆ, ರಾಜ ಖಾರ್ವಿ ಹಾಗೂ ಗುಜ್ಜಾಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.